ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂತೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪಂಕಜಾಕ್ಷನ ಚರಿತ್ರೆಯ ಅಂಕಜಾತ ನೋಡ ಬಂದ ಅನೇಕ ಸ್ತ್ರೀಯರನೆ ಸಂತೈಸುವೇನೆಂದು. ಪರಮಾತ್ಮನ ಈ ಚರಿತ್ರೆಯನ್ನ ನಾರದರು ಬಂದ್ರಂತೆ. ಇಷ್ಟು ಜನ ಪತ್ನಿಯರನ್ನ ಶ್ರೀಕೃಷ್ಣ ಹೇಗೆ ನೋಡ್ಕೋತಾನೆ ಅಂತ ನೋಡ್ಲಿಕ್ಕೆ ಬಂದಿದ್ದಾರೆ. ಒಂದು ಮಂದಿರಕ್ಕೆ ಬರಲು ಗಂಧ ಪರಿಮಳವ ಪೋಸಿ ಮಂದಾರ ಮಾಲೆ ಕೊರಳಿಗೆ ಹಾಕುತ್ತ ನಗುತ್ತ ನಿಂತಿಹ. ಒಂದು ಮನೆಗೆ ಬಂದ್ರಂತೆ. ಅಲ್ಲಿ ಪರಮಾತ್ಮ ಶ್ರೀಕೃಷ್ಣ ಮಂದಾರದ ಹೂವಿನ ಮಾಲೆಯನ್ನು ಮಾಡಿ ಆಕೆ ಹಾಕಿತ್ತ. ಆಕೆ ನಾರದರ ಮುಂದೆ ನಗ್ತಾ ನಿಂತ್ಕೊಂಡಂತೆ. ಮೂರನೆಯ ಮನೆಗೆ ಬರಲು ನಾರಿ ಉದ್ಧವನ ಒಡಗೊಂಡು ದಾಯವನಾಡಿ ಸೋಲಿಸಿ ನಗುತ್ತ ನಿಂತಿಹ. ಮೂರನೆಯ ಬಾಗಿಲಿಗೆ ಬಂದಾಗ ಹೆಂಡತಿ, ಉದ್ಧವ, ಕೃಷ್ಣ ಮೂರು ಜನ ಪಗಡೆ ಆಡ್ತಾ ಇದ್ದಾರೆ, ಪಗಡೆ ಆಟ ಆಡ್ತಾ ಇದ್ದಾರೆ. ಅದನ್ನು ನೋಡಿ ನಗ್ತಾ ನಿಂತಿದ್ದಾರೆ. ಐದನೆಯ ಮನೆಗೆ ಬರಲು ಅಳುವ ಮಕ್ಕಳೆತ್ತಿಕೊಂಡು ಕಾಂತೇರ ಕರೆಯುವ ಕರೆಯಂತ ತೊಟ್ಟಿಲು ತೂಗುತ್ತಾ. ಎಷ್ಟು ಸುಂದರವಾದ ಪರಮಾತ್ಮನ ಲೀಲೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಐದನೇ ಮನೆಗೆ ಬಂದಾಗ ಅಳ್ತಾ ಇರುವ ಕೂಸಿನ ಎತ್ತಿಕೊಂಡು ಶ್ರೀಕೃಷ್ಣ ಅದನ್ನು ತೊಟ್ಟಿಲೊಳಗೆ ಹಾಕಿ ತೊಟ್ಟಿಲನ್ನ ತೂಗುತ್ತಾ ಹೆಂಡತಿಗೆ ಬೇಗ ಬಾರೇ ಬೇಗ ಬಾರೇ ಕೂಸಳ್ತಾ ಇದೆ ಅಂತ ಕರಿತಾ ಇದ್ದಾನೆ. ಕುದುರೆಯ ಕುಣಿಸುತ್ತಾ ಚದುರಂಗವಾಡುತ್ತಾ ಕರೆದು ಮಕ್ಕಳಿಗೆ ಅಸ್ತ್ರವಿದ್ಯೆ ಕಲಿಸುತ್ತಾ. ಇನ್ನೊಂದು ಮನೆಗೆ ಹೋದಾಗ ಅಲ್ಲಿ ಮನೆಯ ಬಾಗಿಲಿಗೆ ಬಂದಾಗ ಕುದುರೆ ಕುಣಿಸ್ತಿದ್ನಂತೆ. ಇನ್ನೊಂದು ಮನೆಯಲ್ಲಿ ಚತುರಂಗದ ಆಟ ಆಡ್ತಾ ಇದ್ನಂತೆ. ಮತ್ತೊಂದು ಮನೆಯಲ್ಲಿ ಮಕ್ಕಳಿಗೆ ಅಸ್ತ್ರವಿದ್ಯೆಯನ್ನು ಕಲಿಸ್ತಾ ಇದ್ದಂತೆ ಶ್ರೀಕೃಷ್ಣ. ಸ್ನಾನ ದಾನ ಮೌನ ಮಂತ್ರ ದೇವರ ಪೂಜೆ ಅಗ್ನಿಹೋತ್ರ ವಾರಿಗೆ ಸ್ತ್ರೀಯರ ಕೂಡೆ ಜಲಕ್ರೀಡೆಯ. ಇನ್ನೊಂದು ಮನೆಯಲ್ಲಿ ಸ್ನಾನ ಮಾಡ್ತಾ ಇದ್ದಂತೆ, ಇನ್ನೊಂದು ಮನೆಯಲ್ಲಿ ದಾನ ಕೊಡ್ತಾ ಇದ್ದಂತೆ, ಇನ್ನೊಂದು ಮನೆಯಲ್ಲಿ ಮೌನ ಮೌನ ಜಪ ಮಾಡ್ತಾ ಇದ್ದ, ಮೌನದಿಂದ ಕುಳಿತುಕೊಂಡು ಜಪ ಮಾಡ್ತಾ ಇದ್ದ. ಇನ್ನೊಂದು ಮನೆಯಲ್ಲಿ ಮಂತ್ರ ಹೇಳ್ತಾ ಇದ್ದಂತೆ. ಇನ್ನೊಂದು ಮನೆಯಲ್ಲಿ ದೇವರ ಪೂಜೆ ಮಾಡ್ತಾ ಇದ್ದಂತೆ. ಇನ್ನೊಂದು ಮನೆಯಲ್ಲಿ ವೈಶ್ವದೇವನ ಮಾಡ್ತಾ ಇದ್ದಂತೆ. ಇನ್ನೊಂದು ಮನೆಯಲ್ಲಿ ಹೆಂಡತಿಯರ ಜೊತೆಗೆ ಜಲಕ್ರೀಡೆ ಆಡ್ತಾ ಇದ್ದ. ಪುರಾಣ ವ್ಯಾಖ್ಯಾನಗಳು ಹೇಳುತ್ತಾ ಕೇಳುತ್ತಾ ಮಾನ್ಯರ ಕರೆದು ಏಕಾಂತವಾಡುತ್ತಾ. ಇನ್ನೊಂದು ಮನೆಗೆ ಹೋದ್ರಂತೆ. ಅಲ್ಲಿ ಪುರಾಣ ಹೇಳ್ತಾ ಇರೋದನ್ನು ತಾನು ಅವರು ಎಲ್ಲ ಕೇಳ್ತಾ ಇದ್ದಾರೆ ಹೆಂಗಸರು. ಇನ್ನೊಂದು ಮನೆಗೆ ಹೋದರೆ ತಾನೇ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ, ಇದರ ಅರ್ಥ ಇದು ಅರ್ಥ ಏನು, ಈ ರೀತಿಯಾಗಿ ಹೇಳ್ತಾ ಕೇಳ್ತಾ ಎರಡೂ ನಡೀತಿದೆ. ಇನ್ನೊಂದು ಮನೆಗೆ ಹೋದರೆ ಏಕಾಂತವಾಸದಲ್ಲಿದ್ದಾನಂತೆ. ಕನ್ಯಾದಾನ ಮಾಡುತ್ತಾ ಕನ್ನಡಿಯ ನೋಡುತ್ತಾ ಮಾನ್ಯರ ಕರೆದು ಏಕಾಂತವಾಡುತ್ತಾ. ಇನ್ನೊಂದು ಮನೆಗೆ ಹೋದ್ನಂತೆ, ಹೋದ್ರಂತೆ ನಾರದರು. ಅಲ್ಲೇ ಕನ್ಯಾದಾನ ಮಾಡ್ತಾ ಇದ್ದಾನೆ ಶ್ರೀಕೃಷ್ಣ. ಇನ್ನೊಂದು ಮನೆಗೆ ಹೋದರೆ ಕನ್ನಡಿ ನೋಡ್ತಾ ಇದ್ದಾನಂತೆ, ತನ್ನ ರೂಪವನ್ನು ನೋಡ್ತಾ ಇದ್ದಾನಂತೆ. ಇನ್ನೊಂದು ಮನೆಗೆ ಹೋದರೆ ತನ್ನ ಹೆಂಡತಿರ ಜೊತೆ ಏಕಾಂತವಾಸದಲ್ಲಿದ್ದಾನೆ. ಬ್ರಹ್ಮ ಭೋಜನ ಮಾಡಿಸುತ್ತ ಗಂಧೆ ವೀಳ್ಯ ಕೊಡುತ್ತಲೇ ವಂದಿಸಿ ಜನ್ಮ ಸಾಫಲ್ಯವೆನುತ್ತಲೇ. ಇನ್ನೊಂದು ಮನೆಗೆ ಹೋದರೆ ಬ್ರಾಹ್ಮಣರನ್ನೆಲ್ಲ ಕರೆಸಿ ಅವರನ್ನು ಕೂಡಿಸಿ ಬ್ರಹ್ಮ ಭೋಜನ ಮಾಡಿಸ್ತಾ ಇದ್ದಾನಂತೆ. ಮಾಡಿಸಿ ಅವರಿಗೆ ಗಂಧ ವೀಳ್ಯ ಎಲ್ಲ ಕೊಟ್ಟಿದ್ದಾನಂತೆ. ಕೊಟ್ಟದಷ್ಟೇ ಅಲ್ಲ, ಅವ್ರಿಗೆ ನಮಸ್ಕಾರ ಮಾಡಿದ್ದಾನಂತೆ. ನಮಸ್ಕಾರ ಮಾಡಿ ಹೇಳ್ತಾ ಇದ್ದಾನಂತೆ, ನನ್ನ ಜನ್ಮ ಸಫಲ್ ಸಫಲವಾಯಿತು ಇವತ್ತು ಅಂತ ಹೇಳ್ತಾ ಇದ್ದಾನಂತೆ ಶ್ರೀಕೃಷ್ಣ. ವಂದಿಸೇ ರಾಯರ ದಂಡಿಸೇ ಚೋರರ ವಂದಿಸೇ ಗುರುಗಳ ಅಂದಣ ಏರಿಸಿ ಹೋದನು. ಇನ್ನೊಂದು ಕಡೆ ರಾಜರಿಗೆ ನಮಸ್ಕಾರ ಮಾಡ್ತಾ ಇದ್ದಾನಂತೆ. ಇನ್ನೊಂದು ಕಡೆ ಚೋರರಿಗೆ ದಂಡನೆಯನ್ನು ಕೊಡ್ತಾ ಇದ್ದಾನೆ. ಇನ್ನೊಂದು ಕಡೆ ಗುರುಗಳಿಗೆ ವಂದನೆ ಮಾಡ್ತಾ ಇದ್ದಾನೆ. ವಂದನೆ ಮಾಡಿ ಅವರಿಗೆ ಅಂದಣವನ್ನು ಏರಿಸಿ ಕಳಿಸ್ತಾ ಇದ್ದಾನೆ. ಅಪಾರ ಮಹಿಮನೆಂದು ಪೊಗಳುತ್ತಾ ನಾರದ ಶ್ರೀವೀಣೆ ಕೊಂಡು ತೀವ್ರದಿಂದ ತೆರಳಿ ಹೋದನು. ಇವನ ಈ ಅನಂತ ರೂಪಗಳನ್ನು ನೋಡಿ ನಾರದರು ಅಪಾರ ಮಹಿಮನಾಗಿದ್ದಂತಹ ಪರಮಾತ್ಮನಪ್ಪ ನೀನು ಅಂತ ಹೇಳಿ ಆ ಶ್ರೀಕೃಷ್ಣನ ಸ್ತೋತ್ರ ಮಾಡುತ್ತಾ ತಮ್ಮ ವೀಣೆಯಿಂದ ವೀಣೆಯನ್ನು ತೆಗೆದುಕೊಂಡು ಹೊರಟು ಹೋದ ಹೊರಟು ಹೋದ್ರಂತೆ ಅವರು. ಯಮಲೋಕಗಳಿಗಾಗಿ ಬಂದ ನಾರದನು ಪಾಂಡವನೇಕ ಭೋಗಿಸೋದು ಕಂಡ ನಾರದ. ಅಲ್ಲಿಂದ ನಾರದರು ಯಮಲೋಕಕ್ಕೆ ಬರ್ತಾರೆ.
ಯಮಲೋಕ, ಸ್ವರ್ಗಲೋಕ ಎಲ್ಲ ಕಡೆ ಬರ್ತಾರೆ. ಪಾಂಡುರಾಜನು ಸ್ವರ್ಗದಲ್ಲಿ ಇದ್ದಾನೆ, ಆದರೆ ಚಕ್ರವರ್ತಿಗಳಿಗಿಂತ ಕೆಳಗಿರುವುದನ್ನು ನೋಡಿದಂತೆ. ನಾರದ ನೀನು ಕೇಳು, ಧರ್ಮರಾಯಗೆ ಹೋಗಿ ಹೇಳು, ಧರ್ಮರಾಜ ಸುಯಾಗ ಮಾಡಿದೆ ನಾ ಸ್ವರ್ಗಸ್ಥನಾಗುವೆ. ನಾರದರು ಹೇಳ್ತಾರಂತೆ, ಧರ್ಮರಾಯ ಧರ್ಮರಾಯಂಗೆ ಹೋಗಿ ಹೇಳು ನಾರದ, ಪಾಂಡುರಾಜ ಹೇಳ್ತಾ ಇದ್ದಾನೆ, ಹೋಗಿ ಹೇಳು, ರಾಜಸೂಯ ಯಾಗ ಮಾಡಿದರೆ ಈ ಸಾದ ಸ್ವರ್ಗಕ್ಕಿಂತ ಉತ್ತಮ ಸ್ವರ್ಗಕ್ಕೆ ಹೋಗ್ತೇನೆ ಅಂತ ಹೇಳ್ತಾರೆ. ನಾರದ ನೀನು ಕೇಳು, ಎನ್ನ ಬಾಲರಿಗೆ ಹೋಗಿ ಹೇಳು, ಧರ್ಮರಾ ಧರ್ಮರಾಜ ಸೂಯಾಗ ಮಾಡಿದ ನಾ ಸ್ವರ್ಗ ಸೇರುವೆ. ನಾರದರೆ, ನೀವು ನನ್ನ ಬಾಲಕರಿಗೆ ಹೇಳು, ಧರ್ಮರಾಜನ ಮುಂದೆ ಮಾಡಿಕೊಂಡು ರಾಜಸೂಯ ಯಾಗ ಮಾಡಿದರೆ ನಾನು ಉತ್ತಮ ಸ್ವರ್ಗಕ್ಕೆ ಹೋಗ್ತೇನೆ ಅಂತ ಹೇಳ್ತಾರೆ. ನಾರದ ನೀನು ಕೇಳು, ಎನ್ನ ಬಾಲರಿಗೆ ಹೋಗಿ ಹೇಳು, ಧರ್ಮರಾ ಧರ್ಮರಾಜಸೂಯಾಗ ಮಾಡಿದರೆ ನಾ ಸ್ವರ್ಗ ಸೇರುವೆ. ನಾರದರು ಹೇಳ್ತಾ ಇದ್ದಾರೆ ಮತ್ತೆ, ನಾರದ, ಪಾಂಡುರಾಜ ಹೇಳ್ತಾ ಇದ್ದಾರೆ, ನೀ ಧರ್ಮರಾಜನಿಗೆ ಹೋಗಿ ಹೇಳು, ನೀನು ರಾಜಸೂಯ ಯಾಗವನ್ನು ಮಾಡಿದರೆ ನಾನು ಉತ್ತಮ ಸ್ವರ್ಗಕ್ಕೆ ಹೋಗ್ತೇನೆ. ನಾರದ ನೀನು ಕೇಳು, ಎನ್ನ ಬಾಲರಿಗೆ ಹೋಗಿ ಹೇಳು, ಧರ್ಮರ ಧರ್ಮರಾಜ ಸೂಯಾಗ ಮಾಡಿದರೆ ನಾ ಸ್ವರ್ಗ ಸೇರುವೆ. ನಾರದರೆ, ನೀವು ಹೋಗಿ ನನ್ನ ಬಾಲಕರಿಗೆ, ನನ್ನ ಮಕ್ಕಳಿಗೆ ಹೇಳಿ, ನೀವು ರಾಜ ನೀವು ರಾಜಸೂಯಾಗ ಮಾಡಿದರೆ ನಾನು ಉತ್ತಮ ಸ್ವರ್ಗಕ್ಕೆ ಹೋಗ್ತೇನೆ. ಅಂದ ಮಾತನು ಕೇಳಿ ಬಂದನಾಗ ನಾರದ ಪಾಂಡವನೇ ಪಾಂಡವನೇಕ ಭೋಗಿಸೋದು ಬಂದು ಹೇಳಿದ. ಆಗ ನಾರದರು ಬಂದು ಪಾಂಡುರಾಜ ಏನು ಅಲ್ಲಿ ಇದ್ದ, ಏನು ಇದು ಮಾಡ್ತಾ ಇದ್ದಾರೆ, ಉತ್ತಮ ಸ್ವರ್ಗಕ್ಕೆ ಹೋಗಬೇಕಾಗಿದ್ದರೆ ನೀನು ಯಾರ ರಾಜಸೂಯಾಗ ಮಾಡಿದರೆ ಅವನು ಉತ್ತಮ ಸ್ವರ್ಗಕ್ಕೆ ಹೋಗ್ತಾನೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಾರದರು ಹೇಳ್ತಾರೆ, ನೀನು ರಾಜಸೂಯಾಗವನ್ನು ಮಾಡು.
ರಥವನೇರಿ ಶ್ರೀಕೃಷ್ಣ ಶಕ್ರಪುರಕ್ಕೆ ತೆರಳಿದ ಧರ್ಮನು ಕಂಡು ನಮಸ್ಕಾರ ಮಾಡಲು. ಧರ್ಮರಾಯನು ರಾಜಸೂಯಾಗ ಮಾಡಬೇಕಾಗಿದೆ, ಶ್ರೀಕೃಷ್ಣನೇ ನೀನು ಬಂದು ಮಾರ್ಗದರ್ಶನ ಮಾಡು ಎಂದು ಹೇಳಿ ಕಳಿಸ್ತಾರೆ. ಆಗ ಶ್ರೀಕೃಷ್ಣ ರಥವನ್ನು ಏರಿಕೊಂಡು ಬಂದು ಇಂದ್ರಪ್ರಸ್ಥಕ್ಕೆ ಬರ್ತಾನೆ. ಆ ಶ್ರೀಕೃಷ್ಣನ ನೋಡಿ ಧರ್ಮರಾಜ ಎಲ್ಲರೂ ಅವನಿಗೆ ನಮಸ್ಕಾರ ಮಾಡ್ತಾರೆ. ಕುಂತಿಯ ಚರಣಕ್ಕೆ ವೈಕುಂಠಪತಿ ಎರಗಿದ ಭೀಮ ತನ್ನ ಬಾಹುವಿನಿಂದ ಲಂಘಿಸಿಕೊಂಡನು. ಕುಂತಿಯ ಚರಣಕ್ಕೆ ಶ್ರೀಕೃಷ್ಣ ಹೋಗಿ ನಮಸ್ಕಾರ ಮಾಡ್ತಾನೆ. ಭೀಮನನ್ನ ಭೀಮ ನಮಸ್ಕಾರ ಮಾಡ್ಲಿಕ್ಕೆ ಬಂದಾಗ ಭೀಮನನ್ನ ಆಲಂಗಿಸಿಕೊಳ್ತಾನೆ, ತನ್ನ ಎರಡೂ ಕೈಗಳಿಂದ ಅವನನ್ನು ಅಪ್ಪಿಕೊಳ್ತಾನೆ. ಪಾರ್ಥ ಬಂದು ದೇವರಿಗೆ ಪೊಡಮಟ್ಟು ಹರ್ಷದಿಂದ ನಕುಲ ಸೇಹ ಸಹದೇವರು ಬಂದು ಪೊಡವಂಟರು. ಆಗ ಅರ್ಜುನನು ಬಂದು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡ್ತಾನೆ. ನಕುಲ ಸಹದೇವರು ಬಂದು ಶ್ರೀಕೃಷ್ಣನಿಗೆ ನಮಸ್ಕಾರ ಮಾಡ್ತಾರೆ. ಬಡನಡು ಬಳಕುತ್ತ ಮುಡಿದು ಉದುರುತ್ತ ಅಣ್ಣನ ಪಾದಕ್ಕೆರಗಿ ಸ್ತೋತ್ರ ಮಾಡಲು. ಆಗ ದ್ರೌಪದಿ ದೇವಿ ಬಂದು ಅವಳು ಹೇಗೆ ಬಂದು ಬಂದ್ಲು ಅಂತ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಬಳಕುತ್ತಾ ಬಂದಿದ್ದಾಳಂತೆ, ನಿಧಾನವಾಗಿ ನಡ್ ನಡ್ಕೋತ ಬಂದಿದ್ದಾಳಂತೆ. ಓಡ್ಕೋತ ಓಡ್ಕೋತ ಬಂದಿಲ್ಲ, ನಿಧಾನವಾಗಿ ನಡ್ಕೋತ ಬಂದು ಅವಳು ಎಷ್ಟು ನಿಧಾನವಾಗಿ ನಡ್ಕೋತ ಬರ್ತಾ ಇದ್ದಾಳೆ ಅಂದರೆ ಅವಳ ತಲೆಯಲ್ಲಿ ಹೂಡಿದ ಮುಡಿದಂತಹ ಹೂವು ಬೀಳ್ತಾ ಇದೆ. ಅದು ಎಲ್ಲಿ ಬಿದ್ದಿದೆ? ನಮಸ್ಕಾರ ಮಾಡುವಾಗ ಪರಮಾತ್ಮನ ಪಾದಕ್ಕೆ ಬಿದ್ದಿದೆ. ಹಾದಿ ಉದ್ದಕ್ಕೂ ಬಿತ್ ಬೀಳ್ತಾ ಬಂದಿದೆ. ಹಾಗೆ ಬೀಳ್ಸ್ಕೊತ ಬಂದು ಅಣ್ಣನ ಪಾದ, ತನ್ನ ಅಣ್ಣನಾಗಿರುವಂತಹ ಶ್ರೀಕೃಷ್ಣ ಪಾದಕ್ಕೆರೆಗೆ ಸ್ತೋತ್ರ ಮಾಡಿದ್ದಾಳೆ. ಶ್ರೀಕೃಷ್ಣನ ಸ್ತೋತ್ರವನ್ನು ಮಾಡಿದ್ದಾಳೆ. ಪೊಡಮಟ್ಟ ತಂಗಿಯರ ಪಿಡಿದತ್ತಿ ತಕ್ಕೈಸಿ ಕಡೆಗಣ್ಣಿನಿಂದ ನೋಡಿ ಧೂಳ ಕೊಡುತ್ತಿದ್ದನು. ತನಗೆ ನಮಸ್ಕಾರ ಮಾಡಿದಂತಹ ದ್ರೌಪದಿ ದೇವಿಯ ಕೈ ಹಿಡಿದು ಅವಳನ್ನ ಎಬ್ಬಿಸಿ ನೋಡಿದ್ನಂತೆ. ಅವಳು ಮಲ ನಮಸ್ಕಾರ ಮಾಡಿದ್ದಕ್ಕೆ ಇಲ್ಲೆಲ್ಲ ತಲೆಗೆಲ್ಲ ಧೂಳು ಇದಾಗಿತ್ತಂತೆ. ಆ ಧೂಳೆಲ್ಲ ತೆಗಿತಾರಂತೆ ಪರಮಾತ್ಮ. ಅಂದರೆ ಭಕ್ತವತ್ಸಲ ಅಂತ ತೋರಿಸೋದನ್ನು ನೀವು ಹೇಳ್ತಾ ಇದ್ದಾರೆ. ನಾರದನ ಮಾತು ಧರ್ಮರಾಯ ಹೇಳುತ್ತಿದ್ದನು, ಮುಗುಳು ನಗೆಯಿಂದ ದೇವ ಕೇಳುತ್ತಿದ್ದನು. ನಾರದನ ಮಾತನ್ನ ಧರ್ಮರಾಯ ಹೇಳಿದಂತೆ, ರಾಜಸೂಯ ಯಾಗ ಮಾಡಿದರೆ ನಿಮ್ಮ ತಂದೆ ಅತ್ಯುತ್ತಮವಾದ ಸ್ವರ್ಗಕ್ಕೆ ಹೋಗ್ತಾನೆ, ಆ ರೀತಿ ನಮ್ಮ ತಂದೆ ಸಂದೇಶ ಕಳಿಸಿದ್ದಾರೆ ಅಂತ ಹೇಳಿ ಧರ್ಮರಾಯ ಹೇಳ್ತಾನಂತೆ ಶ್ರೀಕೃಷ್ಣ. ಅವನು ದೇವೋತ್ತಮ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ. ಮುಗುಳು ಅವನಿಗೆಲ್ಲ ಗೊತ್ತಿದೆ, ಅದಕ್ಕೋಸ್ಕರ ಮುಗುಳು ನಗೆಯಿಂದ ಇವನು ಹೇಳಿದ ಮಾತನ್ನು ಕೇಳಿದ್ನಂತೆ. ರಾಯನ ಮಾತಿಗೆ ದೇವ ಮಾತನಾಡಿದ ಮಗಧರಾಜ ಪ್ರಬಲನು ಯಜ್ಞ ಮಾಡಲಾಗದು. ಆಗ ಧರ್ಮರಾಜನ ಮಾತನ್ನು ಕೇಳಿ ಶ್ರೀಕೃಷ್ಣ ಹೇಳ್ತಾನಂತೆ, ಜರಾಸಂಧನನ್ನು ಸೋಲಿಸಲಾರದೆ ಮಗಧರಾಜನಾಗಿರುವಂತಹ ಆ ಜರಾಸಂಧನ ಸೋಲಿಸದೆ ಯಜ್ಞ ಮಾಡಲಿಕ್ಕಾಗೋದಿಲ್ಲ. ಅವನು ಜರಾಸಂಧ ಮಹಾಪ್ರಬಲನಾದಂತಹ ರಾಜ, ಮಗಧರಾಜ ಮಹಾಪ್ರಬಲನಾಗಿದ್ದಾನೆ. ಅವನು ಸೋಲಿಸದೆ ಯಜ್ಞ ಮಾಡ್ಲಿಕ್ಕೆ ಬರೋದೇ ಇಲ್ಲ ಅಂತ. ಭೀಮ ಅರ್ಜುನರ ಕಳುಹಿ ಜರೆಯ ಸುತನ ಮಡುಹಿದರೆ ರಾಜಸೂಯಾಗ ಪೂರ್ಣವಾಗುವುದೆಂದನು. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ನೋಡಿ ಧರ್ಮರಾಜ, ನನ್ನ ಜೊತೆಗೆ ಭೀಮಾರ್ಜುನರನ್ನು ಕಳಿಸು. ಭೀಮಾರ್ಜುನ ಭೀಮನಿಂದ ಆ ಜರಾಸಂಧನನ್ನು ಕೊಲಿಸ್ತೇನೆ ಅಂತಾನಂತೆ ಶ್ರೀಕೃಷ್ಣ. ನಯನ ಮನವು ಹೋದರೆ ತನುವು ನಿಲ್ಲಲಾಪುದೆ ಘನಮಹಿಮೆಯ ಕೃಷ್ಣ ಯಜ್ಞ ಸಾಕು ಎಂದನು. ಅಪ್ಪ ಶ್ರೀಕೃಷ್ಣ, ಧರ್ಮರಾಜ ಹೇಳ್ತಾನೆ, ಭೀಮ ಅರ್ಜುನ್ ನನ್ನ ಎರಡು ಕಣ್ಣಿದ್ದಂಗಪ್ಪ. ಕಣ್ಣು ಹೋದ ಮೇಲೆ ಕುರುಡನಾದ ನಾನು ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ಅದರಿಂದ ಯಜ್ಞ ಬೇಡ ಅಂತಾನಂತೆ. ರಾಯನ ಮಾತಿಗೆ ದೇವ ಮಾತನಾಡಿದ ಭೀಮ ಅರ್ಜುನ ತಂದು ನಿನಗೆ ತೋರುವೆ. ಆಗ ಶ್ರೀಕೃಷ್ಣ ಹೇಳ್ತಾನಂತೆ, ಧರ್ಮರಾಜ, ನನ್ನ ನೀತಿ ಮತ್ತು ಭೀಮನ ಬಲ ಇವೆರಡರಿಂದ ನಾವು ಇಡೀ ಜಗತ್ತನ್ನೇ ಗೆಲ್ತೇವೆ. ನೀ ಏನು ಚಿಂತೆ ಮಾಡಬೇಡ. ನಿನ್ನ ತಮ್ಮಂದಿರಾಗಿರುವಂತಹ ಭೀಮ ಅರ್ಜುನರನ್ನು ನೀನು ತಂದು ಒಪ್ಪಿಸ್ತೀನಿ, ಅವ್ರಿಗೆ ಏನಾಗ್ತದೆ ಅಂತ ಗಾಬರಿ ಆಗಬೇಡ. ಮುಂದೆ ಕುಟ್ಟಿ ಹಾಕುವೆನು ಅವನ ಸೃಷ್ಟಿಪತಿಯ ಅಪ್ಪಣೆಯ ಪಾಲಿಸೆಂದನು. ಆಗ ಭೀಮ ಅಣ್ಣನಿಗೆ ಹೇಳ್ತಾನಂತೆ, ಶ್ರೀಕೃಷ್ಣ ಅಂದ್ರೆ ಯಾರಂತ ತಿಳ್ಕೊಂಡು ಸೃಷ್ಟಿ ಅಧಿಪತಿ ಅವನು. ಅವನ ಅನುಗ್ರಹದಿಂದ ಆ ಜರಾಸಂಧನನ್ನು ಕುಟ್ಟಿ ಹಾಕಿ ಬರ್ತೇನೆ ಅಣ್ಣ, ಶ್ರೀಕೃಷ್ಣನ ಆಜ್ಞೆಯನ್ನು ಪಾಲಿಸು ಅಂತ ಹೇಳಿ ಧರ್ಮರಾಜನಿಗೆ ಹೇಳ್ತಾನೆ. ಅನುಜನ ಆಜ್ಞೆಯ ಕೊಟ್ಟು ಅನುಜ ಅನು ಅನುವರ್ಧನನ ಮುಖವ ನೋಡಿ ಅವನ ಶಿರವ ನಡೆಯಲಿಕ್ಕೆ ಇವನ ಬಾಹು ಸಾಕು ಎಂದನು. ಆಗ ಧರ್ಮರಾಜನು ಭೀಮನಿಗೆ ಆಜ್ಞೆಯನ್ನು ಕೊಡ್ತಾನೆ. ಕೊಟ್ಟು ಹೇಳ್ತಾನಂತೆ, ಬಲಿಷ್ಠನಾಗಿರುವಂತಹ ನನ್ನ ತಮ್ಮ ಅವನ ಮುಖವನ್ನು ನೋಡಿ ಜರಾಸಂಧನನ್ನು ಸೋಲಿಸಲಿಕ್ಕೆ ಬೀ ಭೀಮನ ಬಾಹುಬಲವೇ ಸಾಕು ಅಂತಾನೆ. ಭೀಮನ ಮೇಲೆ ಅವನಿಗೆ ಅಷ್ಟು ಇದ್ದಿದೆ. ಭೀಮ ಹೇಳ್ತಾನೆ, ಏನು ಚಿಂತೆ ಮಾಡಬೇಡಣ್ಣ, ನಾನು ಕುಟ್ಟಿ ಹಾಕ್ಬಿಡ್ತೇನೆ ಅಂತೇಳಿ. ಸೃಷ್ಟಿಪತಿಯಾಗಿರುವಂತಹ ಕೃಷ್ಣನ ಆಜ್ಞೆಯನ್ನು ಪಾಲಿಸು ಅಂತ ಹೇಳ್ತಾನೆ. ರಾಯನ ಮಾತಿಗೆ ದೇವ ಮಾತನಾಡಿದ ಭೀಮ ಅರ್ಜುನರು ತಂದು ನಿನಗೆ ತೋರುವೆ ಅಂತ ಹೇಳ್ತಾನೆ ಕೃಷ್ಣ. ನೀನು ಚಿಂತೆ ಮಾಡಬೇಡ, ಭೀಮಾರ್ಜುನರನ್ನ ಸುರಕ್ಷಿತವಾಗಿ ಕ ತಂದು ನಿನ್ನ ಕೈಗೆ ಒಪ್ಪಿಸ್ತೇನೆ. ಕೃಷ್ಣನ ದೃಷ್ಟಿ ಮುಂದೆ ಕುಟ್ಟಿ ಹಾಕುವೆನು ಅವನ ಸೃಷ್ಟಿಪತಿ ಅಪ್ಪಣೆ ಪಾಲಿಸೆಂದನು. ಆಗ ಭೀಮ ಹೇಳ್ತಾನಂತೆ, ಅಣ್ಣ, ಕೃಷ್ಣ ಅಂದ್ರೆ ಯಾರು ತಿಳ್ಕೊಂಡಿದ್ರು? ಸೃಷ್ಟಿಯ ಅಧಿಪತಿ, ಇಡೀ ಭೂಮಿಗೆ ಅಧಿಪತಿಯಾಗಿರುವಂತಹ ಪರಮಾತ್ಮ ಅವನು. ಅವನ ಅನುಗ್ರಹದಿಂದ ಜರಾಸಂಧನನ್ನು ಕುಟ್ಟಿ ಹಾಕಿ ಬರ್ತೇನೆ, ಅದರಿಂದ ಅಣ್ಣ ಶ್ರೀಕೃಷ್ಣ ಆಜ್ಞೆಯನ್ನು ಪರಿಪಾಲಿಸು ಅಂತ ಹೇಳ್ತಾನೆ. ಅನುಜಗಾಜ್ಞೆಯ ಕೊಟ್ಟು ಅನು ಅನುವರ್ಧನನ ಮುಖವ ನೋಡಿ ಅವನ ಶಿರವನಳಿಲಿಕ್ಕೆ ಇವನ ಬಾಹು ಸಾಕು ಎಂದನು. ಆಗ ಧರ್ಮರಾಜ ಭೀಮನಿಗೆ ಆಜ್ಞೆಯನ್ನು ಕೊಟ್ಟು ಬಲಿಷ್ಠನಾಗಿರುವಂತಹ ತನ್ನ ತಮ್ಮನ ಮುಖವನ್ನು ನೋಡಿ, ಭೀಮನ ಮುಖವನ್ನು ನೋಡಿ, ಇವನ ಬಾಹುಬಲವೇ ಸಾಕು ಜರಾಸಂಧನ ಕೊಂದು ಹಾಕಲಿಕ್ಕೆ ಅಂತ ಹೇಳ್ತಾನೆ ಹೇಳ್ತಾರವ. ದೇವರ ಕೂಡಿಕೊಂಡು ಆಲೋಚನೆ ಮಾಡಿ ದ್ವಿಜರ ವೇಷ ಧರಿಸಿ ಮಗಧ ದೇಶಕ್ಕೆ ಹೋದರು. ಆಗ ಅವರಿಬ್ಬರು ಭೀ ಶ್ರೀಕೃಷ್ಣ ಜೊತೆಗೆ ಸೇರಿ ಮಂತ್ರಾಲೋಚನೆ ಮಾಡಿ ಜರಾಸಂಧನ ದೇಶಕ್ಕೆ, ಮಗಧ ದೇಶಕ್ಕೆ ಬ್ರಾಹ್ಮಣ ವೇಷ ಧರಿಸ್ಕೊಂಡು ಹೋಗ್ತಾರಂತೆ. ಈಶ್ವರನ ಸೇಳುತ್ತಾ ಭೇರಿ ಚೂರ್ಣ ಮಾಡುತ್ತಾ ಬೀದಿ ಸೂರೆ ಮಾಡಿ ಗೋಡೆ ಒಡೆದು ಹೊಕ್ಕರು. ಜರಾಸಂಧನು ದೇವರು ಅಂತ ಹೇಳಿ ಪೂಜಿಸ್ತಾ ಇದ್ದಂತಹ ಗುಡ್ಡದ ಆಕಾರದ ಲಿಂಗವನ್ನು ಸೀಳು ಹಾಕಿದ್ರು. ಆಮೇಲೆ ದೊಡ್ಡ ಲಿಂಗಾಕಾರವಾಗಿದ್ದ ಇದನ್ನು ಸೀಳಿ ಹಾಕಿ ಆ ಪರ್ವತವನ್ನು, ಲಿಂಗಾಕಾರವಾಗಿದ್ದಂತಹ ಪರ್ವತವನ್ನು ಸೀಳು ಹಾಕಿದ್ರಂತೆ. ಆ ಗೋಡೆಯನ್ನು ಒಡೆದು ಹಾಕಿದ್ದಾರಂತೆ. ಅಲ್ಲಿ ದೊಡ್ಡ ದೈತ್ಯಾಕಾರದ ಒಂದು ನಗಾರಿ ಇತ್ತಂತೆ, ಅದನ್ನು ಮೂರು ಹಾ ಮುರಿದು ಹಾಕ್ಬಿಟ್ರು. ಆ ಭೇರಿಯನ್ನು, ನಗಾರಿಯನ್ನು ಚೂರು ಚೂರು ಮಾಡಿದ್ದಾರಂತೆ. ಮಾಡಿ ಲಿಂಗಾಕಾರದ ಪರ್ವತವನ್ನು, ಆ ಪರ್ವತದ ಗೋಡೆಯನ್ನು ಒಡೆದು ಹಿಂದಿನ ಗೋಡೆ ಏನಿತ್ತು ಅದು ಪರ್ವತಾಕಾರದ ಗೋಡೆ ಇತ್ತಂತೆ, ಅದನ್ನು ಬೀಳಿಸಿ ಪ್ರವೇಶ ಮಾಡಿದ್ದಾರೆ ಅರಮನೆಗೆ. ವೈರಿಯ ಧ್ವನಿಯ ಕೇಳಿ ಜರಿಯ ಸುತನು ನಡುಗಿದ, ಏನು ಬೇಡು ಬೇಡು ಎಂದು ಕೊಡುವೆನೆಂದನು. ನೋಡ್ರಿ, ತನ್ನ ಆರಾಧ್ಯ ದೈವನಾಗಿರುವಂತಹ, ತಾನು ಪೂಜಿಸುವಂತಹ ಆ ಲಿಂಗಾಕಾರದ ಗುಡ್ಡವನ್ನು ಮುರಿದನ್ನು ಮುರಿದು ಗೊತ್ತಾಯ್ತು ಅವನಿಗೆ. ಆ ಭೇರಿಯನ್ನು ಸೀಳಿದ ಧ್ವನಿಯು ಕೇಳಿಸಿ ಕೇಳ್ತಿದ್ದಾನೆ ಜರಾಸಂಧ. ಗಾಬರಿಯಾಗಿದ್ದಾನೆ. ಗಾಬರಿಯಾಗಿ ಎದುರು ಬಂದು ನಿಂತಿದ್ದಾನೆ. ಗಡಗಡ ನಡುಗುತ್ತಾ ಎದುರು ಬಂದು ನಿಂತಿದ್ದಾನೆ. ಬೇ ಆಗ ಭಿಕ್ಷೆ ಬೇಡ ಬ್ರಾಹ್ಮಣರು, ಇವರು ಬ್ರಾಹ್ಮಣ ವೇಷದಿಂದ ಬಂದಿದ್ದರು. ನಾವು ಬ್ರಾಹ್ಮಣರು, ಭಿಕ್ಷೆ ಬೇಕು ಅಂತ ಭಿಕ್ಷೆ ಬೇಡಲು ಬಂದಿದ್ದೇವೆ ಅಂದರು. ಆಗ ಅವರು ಹಾಗಂದಾಗ ಅವನು ಹೇಳ್ತಾನಂತೆ, ಏನು ಬೇಕಾದಷ್ಟು ಕೇಳ್ರಿ ಸಂಪತ್ತು ಕೊಡ್ತೇನೆ ಅಂತ. ಶ್ರೀಹರಿಯೇ ಕೊಟ್ಟ ಐಶ್ವರ್ಯ ಪರಿಪೂರ್ಣವಾಗಿದೆ, ಯುದ್ಧ ಭಿಕ್ಷೆ ಬೇಕೆಂದು ನುಡಿದ ಭೀಮನು. ನಮಗೆ ದೇವರು ಬೇಕಾದಷ್ಟು ಸಂಪತ್ತನ್ನು ಕೊಟ್ಟಿದ್ದಾನೆ, ಆದ್ದರಿಂದ ನಂಗೆ ಆ ಸಂಪತ್ತು ಬೇಡ, ಯುದ್ಧದ ಭಿಕ್ಷೆ ಬೇಕು ಅಂತ ಕೇಳ್ತಾನೆ. ಇವನು ಗೋವಳನು, ಪಾರ್ಥ ಸಣ್ಣವನು, ಭೀಮನ ಕೂಡ ಯುದ್ಧ ಮಾಡುವೆನೆಂದನು. ಶ್ರೀಕೃಷ್ಣನನ್ನು ಗುರುತಿಸಂತ ಜರಾಸಂಧ ಇವನು ಗೋವಳ, ಗೋಪಾಲ್ ಬಾಲಕ, ಇವನ ಜೊತೆಗೆ ನಾ ಯುದ್ಧ ಮಾಡೋದಿಲ್ಲ. ಮತ್ತೆ ಪಾರ್ಥ ಸಣ್ಣವನು, ಅರ್ಜುನ ಸಣ್ಣವನಾಗಿದ್ದಾನೆ, ಅವನ ಜೊತೆ ಯುದ್ಧ ಮಾಡೋದು ಸರಿಯಲ್ಲ. ಈ ಮೂವರಲ್ಲಿ ಒಬ್ಬರನ್ನು ಆರಿಸು ಅಂತ ಹೇಳಿದಾಗ ಜರಾಸಂಧ ಏನು ಮಾಡ್ತಾನಂತೆ, ಭೀಮನ ಜೊತೆಗೆ ಯುದ್ಧ ಮಾಡ್ತೇನೆ ಅಂತ ಹೇಳಿ ಹೇಳ್ತಾನೆ. ಇನ್ನು ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದ ಪಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.